ಭಾರಿ ಮಳೆಯ ಪರಿಣಾಮ ವಿಜಯನಗರದ ರೈಲ್ವೆ ನಿಲ್ದಾಣದ ಮೇಲ್ಛಾವಣಿ ಸೋರಿಕೆಯಾಗಿದೆ. ಹಾಗಾಗಿ ಪ್ರಯಾಣಿಕರು ಪರದಾಡುವಂತಾಗಿದೆ. ರೈಲ್ವೆ ನಿಲ್ದಾಣದ ಮೇಲ್ಛಾವಣಿ ಸೋರಿಕೆ ಉಂಟಾದ ಪರಿಣಾಮ ಪ್ರಯಾಣಿಕರು ಕೂಡ ಪರದಾಟವನ್ನು ನಡೆಸಿದ್ದಾರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದ ರೈಲ್ವೆ ನಿಲ್ದಾಣ ಅದು. ಭಾರಿ ಮಳೆಗೆ ರೈಲು ನಿಲ್ದಾಣದ ಒಳಗೆ ಮಳೆ ನೀರು ನುಗ್ಗಿಬಿಟ್ಟಿದೆ. ಹೊಸಪೇಟೆ ರೈಲ್ವೆ ನಿಲ್ದಾಣದ ಒಂದನೇ ಪ್ಲಾಟ್ಫಾರ್ಮ್ನಲ್ಲಿ ಆಗಿರುವಂಥ ಘಟನೆ ಇದು. ಸೋರಿಕೆ ಸ್ಥಳ ಬಿಟ್ಟು ಅಲ್ಲೇ ಜನಸಾಮಾನ್ಯರು ಕುತ್ಕೊಳ್ಬೇಕಾದಂತಹ ಪರಿಸ್ಥಿತಿಯನ್ನು ಈ ವ್ಯವಸ್ಥೆ ತಂದೊಡ್ದು ಬಿಟ್ಟಿದೆ. ಬಹಳ ಮುಖ್ಯವಾಗಿ ಹೊಸಪೇಟೆ ರೈಲ್ವೆ ನಿಲ್ದಾಣದ ಒಂದನೇ ಪ್ಲಾಟ್ಫಾರ್ಮ್ನಲ್ಲಿ ಮಳೆ ನೀರು ಸೋರ್ತಾ ಇದೆ. ಆ ದೃಶ್ಯವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಮೇಲ್ಛಾವಣಿ ರಿಪೇರಿ ಇದ್ರೂ ಕೂಡ ಯಾಕೆ ರಿಪೇರಿ ಮಾಡಿಲ್ಲ ಅನ್ನೋದು ಮತ್ತೊಂದು ಪ್ರಶ್ನೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ರೈಲ್ವೆ ನಿಲ್ದಾಣದಲ್ಲಿ ಮೇಲ್ಛಾವಣಿ ಯಾವ ರೀತಿ ಸೋರ್ತಾ ಇದೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಬಹಳ ಮುಖ್ಯವಾಗಿ ಬಸ್ಸು ನಿಲ್ದಾಣಗಳಿರ್ಬೋದು, ರೈಲ್ವೆ ನಿಲ್ದಾಣಗಳಿರ್ಬೋದು, ಬೆಂಗಳೂರು ಅಂದಾಗ ಮೆಟ್ರೋ ಆಸುಪಾಸು ಅಂದಾಗ ಬಹುತೇಕ ಜನಸಾಮಾನ್ಯರು ಓಡಾಡುವಂಥ ಜಾಗ. ಬಹಳ ಒಳ್ಳೆ ಸುವ್ಯವಸ್ಥೆಯನ್ನು ಈ ಸಂದರ್ಭದಲ್ಲಿ ಕೊಡಬೇಕಾಗತ್ತೆ. ಬಟ್ ಇಲ್ಲಿ ನೋಡಿ ಹೇಗಲ್ಲಿ ನೀರು ಆ ಮೇಲ್ಛಾವಣಿಯಿಂದ ಸೋರಿಕೆ ಆಗ್ತಿದೆ ಅನ್ನೋದನ್ನು ನೋಡ್ಬೋದು. ಪ್ರಯಾಣಿಕರು ಒಂದು ನಿಮಿಷ ಕೂಡ ಅಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದು ಕಡೆ ಧೋ ಅಂತ ಮಳೆ ಬರ್ತಾ ಇರುತ್ತೆ, ಮತ್ತೊಂದು ಕಡೆ ಅಲ್ಲಿರೋದೇ ಏಳೆಂಟು ಸೀಟಲ್ಲಿ ಕುತ್ಕೊಳ್ಳೋಕ್ಕಿರುತ್ತೆ. ಟ್ರೈನು ಬಂದ ರಪ್ಪಂತ ಪಾಸಾಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಏನೋ ಮಳೆ ಬಂತು ಅಂದಾಗ ಆಶ್ರಯ ಪಡ್ಕೊಳ್ಳೋಣ ಅಂದ್ರೂ ಅದು ಸಾಧ್ಯವಾಗ್ತಾ ಇಲ್ಲ ಈ ಒಂದನೇ ಪ್ಲ್ಯಾಟ್ಫಾರ್ಮ್ನಲ್ಲಿ. ಸೊ ಮೇಲ್ಛಾವಣಿ ಸ್ವಲ್ಪ ರಿಪೇರಿ ಇದೆ, ಬಟ್ ಯಾಕೆ ಮಾಡಿಸಿಲ್ಲ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಬಟ್ ಪ್ರಯಾಣಿಕರು ಎಷ್ಟು ಪರದಾಡ್ತಿದ್ದಾರೆ ಅನ್ನೋದು ಕೂಡ ಈ Zee Kannada News ನ ಎಕ್ಸ್ಕ್ಲೂಸಿವ್ ಫೂಟೇಜ್ನಲ್ಲಿ ನೀವು ಗಮನಿಸಬಹುದು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಈ ಹೊಸಪೇಟೆ ನಗರದ ರೈಲ್ವೆ ನಿಲ್ದಾಣ ಮೇಲ್ಛಾವಣಿ ಯಾವಾಗಿಂದ ರಿಪೇರಿ ಇದೆ? ಯಾಕಿಷ್ಟೊಂದು ನಿರ್ಲಕ್ಷ್ಯ? ಅದನ್ನು ರಿಪೇರಿ ಆದರೂ ಮಾಡಬೇಕಿತ್ತಲ್ಲ, ಯಾಕಾಗಿಲ್ಲ?
ದಿವ್ಯಾ, ಈಗ ಹೊಸಪೇಟೆ ಅಂದ್ರೆ ಇಡೀ ವಿಜಯನಗರಾದ್ಯಂತ ಕಳೆದ ಒಂದು ವಾರದಿಂದನೂ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಈ ನಿಟ್ಟಿನಲ್ಲೂ ಕೂಡ ಆ ಈ ಒಟ್ಟಾರೆಯಾಗಿ ವಿಜಯನಗರದಲ್ಲೂ ಕೂಡ ಭಾರಿ ಪ್ರಮಾಣದ ಬೆಳೆನಾಶ ಆಗೋದ್ರ ಜೊತೆ ಜೊತೆಗೇನೆ ಇವತ್ತು ನೋಡ್ಬೋದು, ಲೈವ್ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ, ಮಳೆಯ ಏನು ರೈಲ್ವೆ ನಿಲ್ದಾಣದ ಮೇಲ್ಛಾವಣಿ ಸೋರ್ತಾ ಇದೆ.
ಹ್ಮ್
ಸೋರೋದ್ರ ಪರಿಣಾಮವಾಗಿ ಪ್ರಯಾಣಿಕರು ಕೂಡ ಪರದಾಡ್ತಾ ಇದ್ದಾರೆ. ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿತ್ತು. ಹಲವು ಬಾರಿ ಕೂಡ ಈ ಒಂದು ಕಂಪ್ಲೇಂಟ್ ಕೂಡ ಜನರು ಕೂಡ ಗಮನಕ್ಕೆ ತರ್ತಾ ಇದ್ರು ಅಧಿಕಾರಿಗಳಿಗೆ. ಆದ್ರೆ ಇದುವರೆಗೂ ಕೂಡ ರೈಲ್ವೆ ನಿಲ್ದಾಣದ ಮೇಲ್ಛಾವಣಿಯನ್ನ ರಿಪೇರಿ ಮಾಡುವ ಗೋಜಿಗೂ ಕೂಡ ಅಧಿಕಾರಿಗಳು ಹೋಗಿಲ್ಲ. ಹಾಗಾಗಿ ಮಳೆಯಿಂದಾಗಿ ರೈಲು ನಿಲ್ದಾಣದ ಒಳಗೆ ನೀರು ನುಗ್ಗಿದ ಪರಿಣಾಮವಾಗಿ ಇಪ್ಪತ್ತು ನಿಮಿಷಗಳಿಂದ ಆ ಏನು ಸುರಿತಾ ಇರೋ ಮಳೆಯಲ್ಲಿ ಪ್ರಯಾಣಿಕರು ಕೂಡ ಪರದಾಡುವಂತ ಪರಿಸ್ಥಿತಿ ಇದೆ. ಹೊಸಪೇಟೆ ರೈಲ್ವೆ ನಿಲ್ದಾಣದ ಒಂದನೇ ಪ್ಲಾಟ್ಫಾರ್ಮ್ ನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಪ್ಲಾಟ್ಫಾರ್ಮ್ ನಲ್ಲಿ ಆ ಬಹುತೇಕ ದಿನ ದಿನಂಪ್ರತಿ ನೂರಾರು ಪ್ರಯಾಣಿಕರು ಕೂಡ ಪ್ರಯಾಣ ಮಾಡ್ತಾರೆ. ಈ ಬಗ್ಗೆ ಎಚ್ಚೆತ್ಕೊಳ್ಬೇಕಾದಂತ ಅಧಿಕಾರಿಗಳು ಮಾತ್ರ ಮೌನಕ್ಕೆ ಜಾರಿದ್ದಾರೆ ಅಂತಾನೆ ಹೇಳ್ಬೋದು ದಿವ್ಯಾ.
ಓಕೆ, ರಿಪೇರಿ ಭಾಗ್ಯ ಯಾವಾಗ ಹಾಗಾದ್ರೆ ಮಂಜು?
ಆ ಬಹುತೇಕ ಜಿಯೋ ನ್ಯೂಸ್ Zee News ನಲ್ಲಿ ವರದಿ ಪ್ರಸಾರವಾದ ಬಳಿಕ ಏನಾದ್ರೂ ರೈಲ್ವೆ ಅಧಿಕಾರಿಗಳು ಎಚ್ಚ ಎಚ್ಚೆತ್ಕೊಳ್ತಾರ ಅನ್ನುವಂಥದ್ದು ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ ದಿವ್ಯಾ.
ಪ್ರಯಾಣಿಕರೇನಾದ್ರೂ ಈ ಬಗ್ಗೆ ಮಾತಾಡಿದ್ರ? ಏನಿದೆ ಅವ್ಯವಸ್ಥೆ? ಯಾಕಂತ ಹೇಳಿದ್ರೆ ರೈಲ್ವೆ ಇರ್ಬೋದು, ಬಸ್ ನಿಲ್ದಾಣ ಇರ್ಬೋದು, ಬೆಂಗಳೂರು ಅಂದಾಗ ಮೆಟ್ರೋ ಅಂದಾಗ ಅತಿ ಹೆಚ್ಚು ಜನ ಓಡಾಡುವಂತಹ ಪ್ರದೇಶ. ಹೊಸಪೇಟೆ ಅಂದಾಗಲೂ ಆಲ್ಮೋಸ್ಟ್ ಜಂಕ್ಷನ್ ಅಂತಾನೆ ಹೇಳ್ಬೋದು, ಬಹಳಷ್ಟು ಪ್ರಯಾಣಿಕರು ಇದ್ದೇ ಇರ್ತಾರೆ.
ಎಸ್
ಈ ಬಗ್ಗೆ ಏನಾದರೂ ಮಾತಾಡಿದ್ರ ಅವರು?
ದಿವ್ಯಾ, ಈಗ ಪ್ರಯಾಣಿಕರು ಮಾತ್ರ ಮಳೆಯಿಂದಾಗಿ ಒಂದಿಷ್ಟು ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋದಿಕ್ಕೆ ಮಳೆಯಿಂದ ಏನ್ ಮೇಲ್ಛಾವಣಿ ಸೋರೋದ್ರ ಪರಿಣಾಮವಾಗಿ ಎಲ್ಲೋ ಒಂದ್ ಕಡೆ ಕೊಠಡಿ ಕಡೆ ಅವರು ಧಾವಿಸ್ತಾ ಇದ್ರು. ಹೀಗಾಗಿ ಯಾರು ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಲ್ಲ. ಆದ್ರೆ ಅಧಿಕಾರಿಗಳು ಮಾತ್ರ ಕಂಡ್ರು ಕೂಡ ಕಾಣದಂತೆ ಸುಮ್ಮನೆ ಇದ್ದಾರೆ. ಹಾಗಾಗಿ ಅಧಿಕಾರಿಗಳು ವರದಿ ಪ್ರಸಾರ ಪ್ರಸಾರವಾದ ಬಳಿಕ ಎಚ್ಚೆತ್ಕೊಳ್ತಾರ ಅನ್ನುವಂಥದ್ದು ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ ದಿವ್ಯಾ.
Thank you ಮಾಹಿತಿಗಾಗಿ ಮಂಜು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.